ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋವು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಆಗ್ತಾ ಇರುವ ಪ್ರಮುಖ ಬೆಳವಣಿಗೆಯ ಬಗ್ಗೆ ನಿಮಗೆ ತಿಳಿಸುತ್ತದೆ ಹಾಗೂ ಚೀನಾ ಮತ್ತು ಟರ್ಕಿ ತಮ್ಮ ಸ್ಟೆಲ್ತ್ ತಂತ್ರಜ್ಞಾನದ ಶಸ್ತ್ರಾಸ್ತ್ರಗಳ ಬಗ್ಗೆ ಮಾಡಿದ ಘೋಷಣೆಗಳನ್ನ ಭಾರತದ DRDO ಹೇಗೆ ಸವಾಲು ಮಾಡ್ತಾ ಇದೆ ಅನ್ನೋದನ್ನ ಇಲ್ಲಿ ಡಿಟೇಲ್ ಆಗಿ ಹೇಳಲಾಗಿದೆ. ವಿಶೇಷವಾಗಿ ಭಾರತವು ಅಭಿವೃದ್ಧಿಪಡಿಸುತ್ತಿರುವ ಹೊಸ ರೆಡಾರ್ ಸಿಸ್ಟಮ್ಗಳು ಹೇಗೆ ಶತ್ರುಗಳ ಸ್ಟೆಲ್ತ್ ಶಸ್ತ್ರಾಸ್ತ್ರಗಳನ್ನ ಪತ್ತೆ ಹಚ್ಚುತ್ತವೆ ಮತ್ತು ಪಾಕಿಸ್ತಾನಕ್ಕೆ ಈ ಟರ್ಕಿ ಒದಗಿಸಿದ ಡ್ರೋನ್ಗಳ ಸಾಮರ್ಥ್ಯವನ್ನು ಹೇಗೆ ನಿಷ್ಪ್ರಯೋಜಕಗೊಳಿಸುತ್ತವೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಚರ್ಚಿಸಲಾಗಿದೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಕೆಲವು ತಿಂಗಳ ಹಿಂದೆ ಈ ಚೀನಾ ತನ್ನ ಬಾಂಬರ್ಗಳನ್ನ ರೆಡಾರ್ ಸಿಸ್ಟಮ್ಗಳು ಪತ್ತೆ ಹಚ್ಚುವುದಕ್ಕಾಗಿ ಸಾಧ್ಯವಿಲ್ಲ ಅಂತ ಹೇಳಿಕೊಂಡಿತ್ತು. ಈ ಚೀನಾದ ಹೇಳಿಕೆ ಪ್ರಕಾರ ಅದರ ಬಾಂಬರ್ಗಳು ರೆಡಾರ್ಗಳ ಮೇಲಿಂದ ಸುಲಭವಾಗಿ ಹಾರಾಡಿ ಕಾರ್ಯಾಚರಣೆಗಳನ್ನು ನಡೆಸಿ ಹಿಂದಿರುಗುವುದಲ್ಲದೆ ಶತ್ರು ರೆಡಾರ್ ಸಿಸ್ಟಮ್ಗಳಿಗೆ ಅವುಗಳನ್ನು ಹಿಡಿಯುವುದು ಕಷ್ಟವಾಗ್ತದೆ ಅಂತ ಹೇಳಿತ್ತು. ಹಾಗೇನೆ ಚೀನಾದ ಹೇಳಿಕೆಯ ಕೆಲವು ವಾರಗಳ ನಂತರ ಟರ್ಕಿಯು ಕೂಡ ದೊಡ್ಡ ಹೇಳಿಕೆ ನೀಡಿತ್ತು. ಅದು ಏನಂದ್ರೆ, ಈ ಟರ್ಕಿ ತನ್ನ ಅಕಿನ್ಸಿನಂತಹ ಡ್ರೋನ್ಗಳನ್ನು ಕೆಲವು ಬಾಹ್ಯ ಸ್ಟೆಲ್ತ್ ವಿಧಾನಗಳಿಂದ ಸಜ್ಜುಗೊಳಿಸಲಿದೆ ಅಂತ ಹೇಳಿತ್ತು. ಅಂದ್ರೆ ಟರ್ಕಿ ತನ್ನ ಈ ಡ್ರೋನ್ಗಳನ್ನ ಸ್ಟೆಲ್ತ್ ಮಾಡುವುದಕ್ಕಾಗಿ ಕೆಲವು ಬಾಹ್ಯ ತಂತ್ರಗಳನ್ನ ಅಥವಾ ಅಡ್ಜಸ್ಟ್ಮೆಂಟ್ಗಳನ್ನ ಮಾಡಲಿದೆ. ಇಂತಹ ಉಪಾಯಗಳ ಮುಖ್ಯ ಉದ್ದೇಶವೆಂದ್ರೆ ಪಾಕಿಸ್ತಾನಕ್ಕೆ ನೀಡಿರುವ ಟರ್ಕಿಯ ಡ್ರೋನ್ಗಳನ್ನು ಭಾರತದ ರೆಡಾರ್ ಸಿಸ್ಟಮ್ಗಳಿಂದ ರಕ್ಷಿಸುವುದಾಗಿದೆ. ಆದರೆ ಟರ್ಕಿ ಮತ್ತು ಪಾಕಿಸ್ತಾನದ ಇಂತಹ ಸಿದ್ಧತೆಗಳಿಂದ ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯ ಮುಂದೆ ಟರ್ಕಿಯ ಡ್ರೋನ್ಗಳು ನಿಷ್ಪ್ರಯೋಜಕ ಅಂತ ಸಾಬೀತಾಗಿದೆ ಅನ್ನೋದು ಸ್ಪಷ್ಟವಾಗ್ತದೆ. ಈಗ ಟರ್ಕಿ ಮತ್ತು ಚೀನಾ ಎರಡೂ ತಮ್ಮ ಶಸ್ತ್ರಾಸ್ತ್ರಗಳನ್ನ ಸ್ಟೆಲ್ತ್ ಮಾಡಲು ಅಥವಾ ಸ್ಟೆಲ್ತ್ ಆಗಿವೆ ಅಂತ ಹೇಳಿಕೊಳ್ಳುತ್ತಿರುವ ಈ ಹೇಳಿಕೆಗೆ ಭಾರತದ DRDO ಪ್ರತ್ಯುತ್ತರ ನೀಡಿದೆ. ಆಕ್ಚುಲಿ DRDO 500+ ಕಿಲೋಮೀಟರ್ಗಳಿಗಿಂತ ಹೆಚ್ಚು ವ್ಯಾಪ್ತಿಯ very high frequency short range radar system ಅನ್ನ ಅಭಿವೃದ್ಧಿಪಡಿಸುವ ಬಗ್ಗೆ ಮಾಹಿತಿ ಬಹಿರಂಗಪಡಿಸಿದೆ. ಇಲ್ಲಿ ಗೆಳೆಯರೆ, ನಿಮಗೆ ಆಶ್ಚರ್ಯವಾಗಬಹುದು, ರೆಡಾರ್ನ ವ್ಯಾಪ್ತಿ 500 ಕಿಲೋಮೀಟರ್ಗಿಂತ ಹೆಚ್ಚು ಇದ್ದರೂ ಇದನ್ನು ಶಾರ್ಟ್ ರೇಂಜ್ ಕೆಟಗರಿಯಲ್ಲಿ ಇಡಲಾಗಿದೆ. ಹಾಗೆ ನೋಡಿದ್ರೆ 500 ಕಿಲೋಮೀಟರ್ ವ್ಯಾಪ್ತಿಯನ್ನ ಶಾರ್ಟ್ ರೇಂಜ್ ಅಂತ ಕರೆಯಲಾಗುವುದಿಲ್ಲ, ಆದ್ರೆ ಇದನ್ನ ಈ ಕೆಟಗರಿಯಲ್ಲಿ ಇಡಲಾಗಿದೆ. ಆಕ್ಚುಲಿ ಭಾರತವು ತನ್ನ ಈ ವೆರಿ ಹೈ ಫ್ರೀಕ್ವೆನ್ಸಿ ರೆಡಾರ್ ಅನ್ನ ವೆರಿ ಹೈ ಪವರ್ ನಂತಹ ರೆಡಾರ್ಗಳಿಗೆ ಸಂಪರ್ಕಿಸುತ್ತದೆ. ಗೆಳೆಯರೆ, ವೆರಿ ಹೈ ಫ್ರೀಕ್ವೆನ್ಸಿ ಮತ್ತು ವೆರಿ ಹೈ ಪವರ್ ಇವೆರಡು ವಿಭಿನ್ನವಾಗಿದ್ದು ಇವೆರಡು ಪ್ರಾಜೆಕ್ಟ್ ಕುಶಾದ ಒಂದು ಭಾಗವಾಗಿವೆ. ಇದರ ಮೂಲಕ ಭಾರತವು full spectrum air defence system ಅನ್ನ ಅಭಿವೃದ್ಧಿಪಡಿಸುತ್ತಿದೆ. ಇದರರ್ಥ ಸಂಪೂರ್ಣ ಸ್ಟೆಲ್ತ್ ಶಸ್ತ್ರಾಸ್ತ್ರಗಳು ಕೂಡ ಭಾರತದ ಸಂಪೂರ್ಣ ಸ್ಪೆಕ್ಟ್ರಮ್ ವಾಯು ರಕ್ಷಣಾ ವ್ಯವಸ್ಥೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಭಾರತದ VHF ಅಂದ್ರೆ ವೆರಿ ಹೈ ಫ್ರೀಕ್ವೆನ್ಸಿ ರೆಡಾರ್ನ ವ್ಯಾಪ್ತಿ 500 ಕಿಲೋಮೀಟರ್ಗಿಂತ ಹೆಚ್ಚು ಇದ್ದರೂ ಇದನ್ನು ಶಾರ್ಟ್ ರೇಂಜ್ ಅಂತ ಕರೆಯಲಾಗಿದೆ. ಯಾಕಂದ್ರೆ ಇದನ್ನ ಪ್ರಾಥಮಿಕವಾಗಿ ತಾಂತ್ರಿಕ ವಾಯು ರಕ್ಷಣೆ ಅಂದ್ರೆ ಟ್ಯಾಕ್ಟಿಕಲ್ ಏರ್ ಡಿಫೆನ್ಸ್ ಮತ್ತು ಫೈರ್ ಕಂಟ್ರೋಲ್ಗೆ ಸಪೋರ್ಟ್ ಮಾಡುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಇದರ ಡಿಟೆಕ್ಷನ್ ರೇಂಜ್ 500 ಕಿಲೋಮೀಟರ್ ಇರ್ತದೆ ಮತ್ತು ಕನಿಷ್ಠ 400 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಭಾರತದ VHF ಶತ್ರುಗಳ ಸ್ಟೆಲ್ತ್ ಶಸ್ತ್ರಾಸ್ತ್ರಗಳನ್ನ ಸುಲಭವಾಗಿ ಗುರುತಿಸುತ್ತದೆ. ಅಂದ್ರೆ ಭಾರತಕ್ಕೆ ಸುಮಾರು 400 ಕಿಲೋಮೀಟರ್ ಮುಂಚಿತವಾಗಿ ಶತ್ರುಗಳ ಯಾವುದೇ ಸ್ಟೆಲ್ತ್ ಶಸ್ತ್ರಾಸ್ತ್ರ ಗಾಳಿಯಲ್ಲಿ ಇದೆಯಾ ಅಂತ ಗೊತ್ತಾಗ್ಬಿಡ್ತದೆ. ಹಾಗಾಗಿ ಇದರಿಂದ ಭಾರತಕ್ಕೆ ಆ ಶಸ್ತ್ರಾಸ್ತ್ರದ ಮೇಲೆ ಕ್ರಮ ತೆಗೆದುಕೊಳ್ಳುವುದಕ್ಕೆ ಸಾಕಷ್ಟು ಸಮಯ ಸಿಗ್ತದೆ. ಸೊ ಈಗ ಭಾರತದ ಈ ಸಿದ್ಧತೆಗಳಿಂದ ಪಾಕಿಸ್ತಾನಕ್ಕೆ ಸಿಕ್ಕಿರುವ ಟರ್ಕಿಯ ಎಲ್ಲ ಡ್ರೋನ್ಗಳು ಮತ್ತು ಫೈಟರ್ ಜೆಟ್ಗಳ ಮಹತ್ವವು ಒಂದೇ ಏಟಿಗೆ ಕೊನೆಗೊಂಡಿದೆ ಅಂತ ಹೇಳಬಹುದು. ಯಾಕಂದ್ರೆ ಅವರ ಫೈಟರ್ ಜೆಟ್ಗಳು ಅಥವಾ ಡ್ರೋನ್ಗಳು ಅಷ್ಟು ದೀರ್ಘ ಶ್ರೇಣಿಯ ಕ್ಷಿಪಣಿಗಳನ್ನ ಹೊಂದಿಲ್ಲ. ಒಂದ್ ವೇಳೆ ಪಾಕಿಸ್ತಾನದ ಡ್ರೋನ್ಗಳು ಅಥವಾ ಫೈಟರ್ ಜೆಟ್ಗಳು ಗಾಳಿಯಲ್ಲಿ ಹಾರಾಟ ನಡೆಸಬೇಕಾದ್ರೆ ಅವು 400 ಕಿಲೋಮೀಟರ್ ಹಿಂದಿರಬೇಕು. ಇಲ್ದಿದ್ರೆ ಪಾಕಿಸ್ತಾನದ ಇಂಥ ಶಸ್ತ್ರಾಸ್ತ್ರಗಳು ಯಾವಾಗ್ಲೂ ಭಾರತದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಗುರಿಯಲ್ಲಿರ್ತವೆ. ಹಾಗೂ ಮುಖ್ಯವಾಗಿ ಸಂಪೂರ್ಣ ಸಿದ್ಧತೆ ಭಾರತದ ಸ್ವಂತ ಇಂಡಿಜಿನಿಯಸ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ದಾಗಿದೆ. ಹಾಗೂ ಇದನ್ನು ಭಾರತದ ಸ್ವಂತ S-400 ಅಥವಾ ಅದಕ್ಕಿಂತ ಉತ್ತಮ ಅಂತಾನೂ ಕೂಡ ಹೇಳಲಾಗ್ತಾ ಇದೆ.